ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಚೆಫನ್ಯ ಒಂದನೇ ಅಧ್ಯಾಯ ಹದಿನೈದನೇ ವಾಕ್ಯವನ್ನ ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಚೆಫನ್ಯ ಚಾಪ್ಟರ್ ಒನ್ ವರ್ಸ್ ಫಿಫ್ಟೀನಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ದಿನ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. That day is a day of work, a day of trouble and distress, a day of emptiness and desolation, a day of darkness and gloominess, a day of clouds and thick darkness. ಚೆಫನ್ಯ ಒಂದನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ ದೇವರಾತ್ಮನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಆ ದಿನವು ರೌದ್ರದ ದಿನ, ಶ್ರಮ ಸಂಕಟಗಳ ದಿನ, ಹಾಳು ಪಾಳು ಮಾಡುವ ದಿನ, ಕತ್ತಲಿನ ಮೊಬ್ಬಿನ ದಿನ, ಕಾರ್ಮುಗಿಲಿನ ಕಗ್ಗತ್ತಲ ದಿನ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯಾ.
Hallelujah.
ಹಾಗಾದ್ರೆ ಮುಂದೆ ದೇವರು ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜನಿಸುವವನಾಗಿದ್ದಾನೆ ಅಂದ್ರೆ ಅದರ ಹಿಂದಿನ ನಾನ್ನೂರು ವರ್ಷಗಳು ಕತ್ತಲೆಯ ವರ್ಷಗಳಾಗಿದ್ದವು. ಹಾಲೆಲೂಯಾ. ಆ ನಾನ್ನೂರು ವರ್ಷದ ದಿನಗಳೆಲ್ಲವೂ ಕತ್ತಲೆಯ ದಿನಗಳು, ಆಮೇಲೆ ಕಪ್ಪು ದಿನಗಳು ಹಾಗೆ ಕರೆಯಲ್ಪಟ್ಟಿದ್ವು. ಆಮೇಲೆ ಅದರಿಂದನೇ ಬ್ಲ್ಯಾಕ್ ಡೇಸ್ ಅಥವಾ ಬ್ಲ್ಯಾಕ್ ಇಯರ್ಸ್ ಎಂಬುದಾಗಿ ಕರೆಯುವಂತಹದ್ದಾಗಿದೆ. ಆಮೇಲೆ ಹಾಲೆಲೂಯಾ.
Hallelujah.
ಹಾಗಾದ್ರೆ ನಮಗೆ ದೇವರು ಹೇಳ್ತಾ ಇದ್ದಾನೆ, ಈ ಕಪ್ಪು ದಿನದ ವರ್ಷಗಳಲ್ಲಿ ಆ ರಾತ್ರಿಯ ದಿನದ ಅಲ್ಲಿ ದೇವರು ಯಾವ ರೀತಿಯಾಗಿ ದೇವರು ಮುಂದೆ ಲೋಕಕ್ಕೆ ಏನೇನ್ ಮಾಡ್ಬೇಕೆಂಬುದನ್ನ ಆತನು ದೇವರಾತ್ಮನು ಸಿದ್ಧ ಮಾಡ್ತಾ ಇದ್ದನು. ಆಮೇನ್, ಹಾಲೆಲೂಯಾ. ಆದ್ರಿಂದ ದೇವರ ಆತ್ಮನ ಈ ದಿನ ನಮಗೆ ಕೊಟ್ಟಿರುವಂತ ವಾಕ್ಯಗಳ ಮುಖಾಂತರವಾಗಿ ದೇವರು ಆ ಕತ್ತಲೆಯ ನಾನ್ನೂರು ವರ್ಷದಲ್ಲಿ ಏನೆಲ್ಲ ಮಾಡ್ತಿದ್ದನೋ ಎಂಬ ವಿಷಯಗಳನ್ನ ದೇವರ ಆತ್ಮನ ಈ ದಿನ ನಮ್ಮ ಸಂಗಡ ಆತನು ಮಾತನಾಡುವವನಾಗಿದ್ದಾನೆ. ಆಮೇನ್, ಹಾಲೆಲೂಯಾ.
Hallelujah.
ಹಾಗಾದ್ರೆ ದೇವರ ಆತ್ಮನು ನಮಗೆ ಕೊಟ್ಟಿರುವಂತಹ ವಾಕ್ಯಗಳನ್ನ ನಾವು ಓದಿಕೊಳ್ಳುವವರಾಗಿರೋಣ. ಎರಡನೇ ಕೊರಿಂಥ ಐದನೇ ಅಧ್ಯಾಯ ಹದಿನೇಳನೇ ವಾಕ್ಯವನ್ನ ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಎರಡನೇ ಕೊರಿಂಥ ಐದನೇ ಅಧ್ಯಾಯ ಹದಿನೇಳನೇ ವಾಕ್ಯವನ್ನ ನಾವೆಲ್ಲರೂ ತೆಗೆಯುವವರಾಗಿರೋಣ. Second Corinthians chapter five verse seventeen. Hallelujah. ಎರಡನೇ ಕೊರಿಂಥ ಐದನೇ ಅಧ್ಯಾಯ ಹದಿನೇಳನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡುತ್ತಾ ಇದ್ದಾನೆ.
Therefore, if any man be in Christ, he is a new creature. Old things are passed away. Behold, all things are become new. Amen. Hallelujah. ಎರಡನೇ ಕೊರಿಂಥ ಐದ್ ಐದನೇ ಅಧ್ಯಾಯ ಹದಿನೇಳನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಎರಡನೇ ಕೊರಿಂಥ ಐದನೇ ಅಧ್ಯಾಯ ಹದಿನೇಳನೇ ವಾಕ್ಯದಲ್ಲಿ ದೇವರು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಈಗ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಆಮೇನ್. ಹಲ್ಲೆಲೂಯಾ.
Hallelujah.
ಹಾಗಾದ್ರೆ ಪೂರ್ವ ಸ್ಥಿತಿ ಅಂದ್ರೆ ಹಳೆಯದೆಲ್ಲ ಹೋಗಿ ಹೊಸಾದ್ ಬರ್ಬೇಕಂದ್ರೆ ದೇವರು ಅದಕ್ಕೆ ನಾನ್ನೂರು ವರ್ಷ ಟೈಮ್ನ ತೆಗೆದುಕೊಂಡು ಅದರಲ್ಲಿ ನಾನ್ನೂರು ವರ್ಷ ಬ್ಲಾಕ್ ಇಯರ್ಸ್ ಅಲ್ಲಿ, ಆ ಕಪ್ಪು ವರ್ಷಗಳಲ್ಲಿ, ಆ ಕತ್ತಲೆಯ ನಾನ್ನೂರು ವರ್ಷದಲ್ಲಿ ದೇವರು ತನ್ನ ಹೊಸ ಸೃಷ್ಟಿಗಳನ್ನ ಮಾಡುವುದಕ್ಕೆ ದೇವರು ಪ್ಲಾನ್ ಮಾಡ್ತಾನೆ. ಆಮೇನ್. ಹಲ್ಲೆಲೂಯಾ.
Hallelujah.
ಯಾಕಂದ್ರೆ ಈ ನಾನ್ನೂರು ವರ್ಷದಲ್ಲಿ ಕೃಪೆಯ ಸಭೆಯ ಜನರಿಗೆ ಗಾಗಿ ದೇವರು ಒಂದು ರಕ್ಷಣೆಯ ಬಾಗಿಲನ್ನ ಸಿದ್ಧ ಮಾಡ್ತಾ ಇರ್ತಾನೆ. ಆಮೇನ್. ಹಲ್ಲೆಲೂಯಾ.
Hallelujah.